ನಮಗೆ ಇರುವಂಥ ಮಾಹಿತಿ ಪ್ರಕಾರ ಒಂದಷ್ಟು ಪ್ರಶ್ನೆಗಳನ್ನು ನಾವು ಲಿಸ್ಟ್ ಮಾಡಿದ್ದೀವಿ. ಒಂದು, ಪ್ರತಾಪ್ ಸಿಂಹ ಅವರು ದಯಮಾಡಿ ತಾವು ಹೇಳಿ, ಈ ಮನೋರಂಜನ ವ್ಯಕ್ತಿ ಎಷ್ಟು ವರ್ಷದಿಂದ ಎಷ್ಟು ದಿನಗಳಿಂದ ನಿಮಗೆ ಪರಿಚಯ, ಅವ್ರ ತಂದೆ ಎಷ್ಟು ದಿವಸದಿಂದ ಪರಿಚಯ, ನಿಮ್ಮ I T ಸೆಲ್ಲಲ್ಲಿ ಅವರು ಕೆಲಸ ಮಾಡ್ತಾ ಇದ್ದೀರಾ ಇಲ್ವಾ ಅನ್ನುವಂಥದ್ದು ನೇರವಾಗಿ ನಿಮ್ಮ ಉತ್ತರವನ್ನು ನಾವು ಬಯಸ್ತೀವಿ. ಇವ್ರ ತಂದೆಯವರು ನಿಮಗೆ ಎಲೆಕ್ಷನಲ್ಲಿ ಕೆಲಸ ಮಾಡಿದಾರಾ, ಎಲೆಕ್ಷನ್ಗೋಸ್ಕರನೇ ಕೆಲಸ ಮಾಡಿದಾರಾ? ಇವ್ರಿಗೂ ಮತ್ತು ನಿಮ್ಮ ತಂದೆಯವರು ಇವ್ರ ತಂದೆಯವ್ರಿಗೂ ಇರುವಂಥ ಸಂಬಂಧವೇನು, ಎಷ್ಟು ದಿವಸ ನಿಮ್ಮ ಕಚೇರಿನಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಒಂದಷ್ಟು ಮಾಹಿತಿನ ನಮಗೆ ಜನಗೆ ಸಾಮಾನ್ಯರಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಭಾಳ ಸೀರಿಯಸ್ ಆದಂಥ ಒಂದು ಪ್ರಶ್ನೆಯನ್ನು ನಾವು ಕೇಳ್ತೀವಿ. ದಯಮಾಡಿ ಪ್ರತಾಪ್ ಸಿಂಹರವರೇ, ಈ ಮನೋರಂಜನ್ ಮತ್ತು ಶರ್ಮಾರವ್ರನ್ನ ನೀವು ಅಮಿತ್ ಶಾ ಅವ್ರ ಜೊತೆ ಭೇಟಿ ಮಾಡಿಸಿದ್ದೀರಾ, ಆರ್ ಎಸ್ ಎಸ್ ಮುಖಂಡಗಳ ಜೊತೆ ನೀವು ಸಭೆ ಮಾಡಿದ್ದೀರಾ, ಇವ್ರನ್ನ ಕರ್ಕೊಂಡೋಗಿ ಮಾಡಿದ್ರಿ, ಏನಕ್ಕೆ ಮಾಡಿದ್ರಿ, ಯಾವಾಗ ಮಾಡಿದ್ರಿ ಅನ್ನುವಂಥದ್ದು ಒಂದಷ್ಟು ಮಾಹಿತಿ ಬೇಕು ನಮಗೆ. ನಾವು ಈ ಪ್ರಶ್ನೆಯನ್ನು ಕೇಳ್ತಾ ಇರೋದು ಊಹೆ ಮೇಲೆ ಕೇಳ್ತಾ ಇರೋದಲ್ಲ. ಕಾಂಗ್ರೆಸ್ ಪಕ್ಷದ ಕಚೇರಿನಲ್ಲಿ, ಕೆ ಪಿ ಸಿ ಸಿ ಕಚೇರಿನಲ್ಲಿ ಕೂತು ನಾವೆಲ್ಲ ರೆಸ್ಪಾನ್ಸಿಬಲ್ ಪರ್ಸನ್ಸ್ ಇದ್ದೀವಿ. K P C C official spokesperson ನಾನು, ನಮ್ಮ vice president media department Ramesh Babu ಅವರು ಇದ್ದಾರೆ, ಲೀಗಲ್ ಎಕ್ಸ್ಪರ್ಟ್ಸ್ ಇದ್ದಾರೆ. ನಾವು ಈ ಪ್ರಶ್ನೆ ಕೇಳ್ತೀವಿ ಅಂದರೆ ಗಂಭೀರತೆ ನಮಗೆ ಗೊತ್ತಿದೆ. ಹೇಳಿದ್ರೆ ಸುಮ್ಮ ಸುಮ್ಮನೆ ಏನೋ ಸುಳ್ಳು ಆಪಾದನೆ ಮಾಡಿ ಬಿ ಜೆ ಪಿ ಥರ ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ನಮ್ಮಲ್ಲಿ ಒಂದಷ್ಟು ಮಾಹಿತಿಗಳಿದ್ದಾವೆ. ಮಾಹಿತಿಯನ್ನು ನಾವು ಬೇರೆಯವ್ರ ಕಡೆಯಿಂದ ಸಂಗ್ರಹ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಆ ಆಧಾರದ ಮೇಲೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ. ದಯಮಾಡಿ ಉತ್ತರವನ್ನು ಕೊಡಬೇಕು. ಉತ್ತರ ಜನಗಳು ಬಯಸ್ತಾ ಇದ್ದಾರೆ. ಕಳೆದ ನಾಲ್ಕು ತಿಂಗಳಲ್ಲಿ ನೀವು ಎಷ್ಟು ಸಭೆಗಳನ್ನು ನಿಮ್ಮ ಕಚೇರಿಗಳಲ್ಲಿ ಮಾಡಿದ್ದೀರಿ? ಅದಲ್ಲದೆ ಕೊಡಗಿನಲ್ಲಿ ಯಾವುದೋ ಒಂದು ರೆಸಾರ್ಟಲ್ಲಿ ನೀವು ಇವರು ಮೂರು ಜನನೂ ಎಷ್ಟು ದಿವಸ ತಂಗಿಸಿದ್ರಿ, ಹಾಲ್ಟ್ ಮಾಡಿಸಿದ್ದೀರಿ ಅನ್ನುವಂಥದ್ದು ನೀವು ಹೇಳ್ಬೇಕು. ಕೊಡಗಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಪಕ್ಷದ ಮುಖಂಡರುಗಳು, ಆರ್ ಎಸ್ ಎಸ್ ಮುಖಂಡರುಗಳು ಇವ್ರ ಜೊತೆ ಸಭೆ ಮಾಡಿದ್ದೀರಿ ಅನ್ನುವಂಥದ್ದು ಮಾಹಿತಿ ಇದೆ. ಅದು ಸತ್ಯನ, ನಿಜಾನ, ಇಲ್ವಾ? ಯಾಕೆಂದರೆ ಎಲ್ಲ ಕಡೆಯೂ ಒಂದಷ್ಟು C C C C C T V ಫುಟೇಜ್ಗಳಿದ್ದಾವೆ. ನಾನು I am talking about only four months ಪೀರಿಯಡಲ್ಲಿ ಆಗಿರುವಂಥ ಬೆಳವಣಿಗೆಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಅಷ್ಟು ಮಾಹಿತಿಯನ್ನು ನೀವು ಜನಗಳಿಗೆ ಕೊಡಬೇಕು. ಇಲ್ಲ ಅಟ್ಲೀಸ್ಟ್ ಇಂಟೆಲಿಜೆನ್ಸ್ ರಿಪೋರ್ಟ್ನವರು ನಾವು ಕೇಳುವಂಥ ಪ್ರಶ್ನೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಇದರ ಆಧಾರದ ಮೇಲೆ ತನಿಖೆ ನಡೆಸಬೇಕು ಅನ್ನುವಂಥದ್ದು ಕೂಡ ನಮ್ಗೆ ಒತ್ತಾಯ ಇದೆ. ಆಮೇಲೆ ನೀವು ಈ ವ್ಯಕ್ತಿಗೆ ನಿಮ್ಮ ಫೋನ್ ಪೇ ಮೂಲಕ, ಗೂಗಲ್ ಪೇ ಮೂಲಕ ಒಂದಷ್ಟು ಹಣವನ್ನು ಕಳಿಸಿದ್ದೀರಿ ಎನ್ನುವಂಥದ್ದು ನಮಗಿರುವಂಥ ಮಾಹಿತಿ. ಅದು ಅವರ ಸಂಬಳ ಕೊಡ್ತಾ ಇದ್ರಾ, ಇಲ್ಲ ಏನಕ್ಕೆ ದುಡ್ಡನ್ನು ನೀವು ಅವರಿಗೆ ಕಳಿಸಿದ್ದೀರಿ ಅನ್ನುವಂಥದ್ದು ನಮಗೆ ಮಾಹಿತಿ ಬೇಕು.
ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಇಲ್ಲಿವರೆಗೆ ನಿಮ್ಮ ಹೇಳಿಕೆಯನ್ನೇ ಕೊಟ್ಟಿಲ್ಲ ನೀವು. ಪ್ರತಾಪ್ ಸಿಂಹರವರು ನಿಮ್ಮ ಮೇಲೆ ಎಷ್ಟು ಆಪಾದನೆ ಇದ್ರೂ, ಇಡೀ ದೇಶದಲ್ಲಿ ನಿಮ್ಮ ಹೆಸರು ಪ್ರಚಲಿತ ಆಗಿದ್ರು, ನೀವು ಅಕ್ಯೂಸ್ಡ್ ಸ್ಥಾನದಲ್ಲಿದ್ದರೂ, ಮಾತೆತ್ತಿರೆ ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ಟ್ವೀಟ್ ಮೂಲಕ, ಫೇಸ್ಬುಕ್ ಲೈವ್ ಮೂಲಕ ಮಾಧ್ಯಮಗಳ ಬಂದೇ ಬಂದು ಅಬ್ಬರಿಸ್ತಾ ಇದ್ರಿ, ಅರ್ಚ್ಕೋತಾ ಇದ್ರಿ. ಈ ವಿಚಾರಕ್ಕೆ ನಿಮ್ಮದು ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ, ಇವರೆಲ್ಲ ನಿಮಗೆ ಗೊತ್ತಿದ್ದಾರಾ ಇಲ್ವಾ ಅನ್ನುವಂಥದ್ದಕ್ಕೆ ನೀವು ಮಾಹಿತಿನೇ ಕೊಟ್ಟಿಲ್ವಲ್ಲ, ಇಂಥವ್ರಿಗೂ ಹೇಳಿಕೆಯನ್ನೇ ಕೊಡಲಿಲ್ವಲ್ಲ, ನೀವು ರಿಯಾಕ್ಷನ್ನೇ ಮಾಡಲಿಲ್ವಲ್ಲ, ಯಾಕೆ ಪ್ರತಾಪ್ ಸಿಂಹರವರೇ?